ಸ್ಟವ್ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಅರ್ಧ ಲೀಟರ್ ಅಷ್ಟು ನೀರು ಹಾಕೊಂತ ಇದ್ದೀನಿ. ನೀರು ಚೆನ್ನಾಗಿ ಬಿಸಿ ಆಗ್ಬೇಕು ಒಂದ್ ಎರಡು ನಿಮಿಷದಲ್ಲಿ. ಅಷ್ಟೊತ್ತಿಗೆ ನಾನು ಏನೇನ್ ಹಾಕ್ಬೇಕು ತೋರಿಸ್ಬಿಡ್ತೀನಿ. ನಾಲ್ಕು ಟೊಮೊಟೊ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿಟ್ಟಿದ್ದೀನಿ. ಮೂರು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇದಿಷ್ಟನ್ನು ನೀರಿಗೆ ಹಾಕೋಬೇಕು. ಖಾರ ನಿಮಗೆ ಬೇಕಂದ್ರೆ ಖಾರದ ಹಸಿಮೆಣಸಿನ್ಕಾಯಿ ಹಾಕೋಬಹುದು, ಇಲ್ಲ ಸಪ್ಪೆನಾರು ಹಾಕೋಬಹುದು. ನಾನು ಮೂರನ್ನು ಹಾಕೊಂಡು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಹಾ ನೋಡಿ, ಐದರಿಂದ ಹತ್ತು ನಿಮಿಷ ಈ ತರ ಚೆನ್ನಾಗಿ ಕುದಿಸ್ಕೊಂಡ್ಬಿಡ್ಬೇಕು. ಮೆತ್ತಗಾಗ್ಬೇಕು ಎಲ್ಲಾನು. ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲವನ್ನು ಗ್ಯಾಸ್ ಆಫ್ ಮಾಡಿದೆ. ಸ್ವಲ್ಪ ತಣ್ಣಗಾಕಿ ಬಿಟ್ಬಿಟ್ಟು ಎಲ್ಲಾನು ತಕೊಂತಾ ಇದ್ದೀನಿ. ನಾನು ಒಂದು ಬೆಳ್ಳುಳ್ಳಿನ ಪ್ರೆಸ್ ಮಾಡಿ ತೋರಿಸ್ತೀನಿ ನೋಡ್ರಿ. ಹಾ, ಇಷ್ಟು ಬೆಂದ್ರೆ ಸಾಕು. ಸ್ವಲ್ಪ ತಣ್ಣಗಾಕಿ ಬಿಟ್ಬಿಟ್ಟು ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೀರೇನ್ ಹಾಕೋ ಅವಶ್ಯಕತೆ ಇಲ್ಲ. ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದ್ ಎರಡರಿಂದ ಮೂರ್ ಸ್ಪೂನ್ ಅಷ್ಟು ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾ ನೋಡಿ, ಈ ತರ ಮಾಡ್ಕೋಬೇಕು. ತುಂಬಾ ನುಣ್ಣಗೂ ಬೇಡ, ತುಂಬಾ ತರಿ ತರಿನೂ ಬೇಡ, ಇಷ್ಟ ಹಾಕೊಂಡ್ರೆ ಸಾಕು ಈ ಹದದಲ್ಲಿ. ಇದನ್ನೆಲ್ಲ ರುಬ್ಬಿದ್ದೆಲ್ಲ ಒಂದ್ ಪಾತ್ರೆಗೆ ಹಾಕೊಂಡ್ಬಿಟ್ಟು ಒಂದ್ ಈರುಳ್ಳಿನ ಸಣ್ಣಕ್ಕೆ ಪೀಸ್ ಮಾಡಿಟ್ಟಿದ್ದೆ, ಅದನ್ನಷ್ಟುನು ಹಾಕೊಂಡಿದ್ದೀನಿ. ಹಸಿ ಈರುಳ್ಳಿ ಹಿಂಗ್ ಮೇಲೆ ಹಾಕೊಂಡು ತಿಂದ್ರೆ ತುಂಬಾ ಟೇಸ್ಟ್ ಆಗುತ್ತೆ. ಹಾಗೆ ಈಗ ಬೇಯಿಸಿರೋ ನೀರಿದೆಯಲ್ವಾ, ಅದನ್ನು ವೇಸ್ಟ್ ಮಾಡೋದ್ ಬೇಡ. ಅದಿಷ್ಟನ್ನು ಹಾಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ಸ್ವಲ್ಪ ಇದು ನೀರಾಗಿದ್ರೇನೆ ತುಂಬಾ ಟೇಸ್ಟ್. ಬೇಯಿಸಿದಷ್ಟು ನೀರು ನಾನೀಗ ಹಾಕೊಂಡಿದ್ದೀನಿ. ನೋಡಿದ್ರಲ್ವಾ, ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ. ಇಷ್ಟು ನೀರ್ ಇರ್ಬೇಕು. ತುಂಬಾ ಗಟ್ಟಿ ಆದ್ರೂ ಒಂಥರ ಗೊಜ್ಜು ಅನಿಸ್ಬಿಡುತ್ತೆ. ಹಾಗೆ ಒಂದು ಸ್ಪೂನ್ ಅಷ್ಟು ಹುಣಸೆ ಹಣ್ಣು ಹುಳಿ ಚೆನ್ನಾಗಿ ಹಿಂಡಿಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಚೆನ್ನಾಗಿ ಒಂದ್ಸಲಿ ಕೈ ಆಡ್ಕೊಂಬಿಡಿ. ಈಸಿಯಾಗಿ ಮಾಡ್ಕೋಬಹುದು, ಕಡಿಮೆ ಪದಾರ್ಥ ಬಳಸಿ ಮಾಡ್ಕೋಬಹುದು. ಇದಕ್ಕೆ ಬೇಳೆ ತರಕಾರಿ ಏನು ಬೇಡ. ಅಪರೂಪಕ್ಕೆ ವಾರಕ್ಕೆ ಒಂದ್ ದಿವಸ ಎರಡು ದಿವಸ ಈ ತರದ್ ಮಾಡ್ಕೊಳ್ಳಿ, ಬಾಯಿ ತುಂಬಾ <laughs> ರುಚಿ ಆಗುತ್ತೆ, ಹೊಸ ತರನ ಅನ್ಸುತ್ತೆ. ಯಾವಾಗ್ಲೂ ಬೇಳೆ ತರಕಾರಿ ಹಾಕಿ ಊಟ ಮಾಡ್ತಾನೆ ಇರ್ತೀವಲ್ವಾ. ಇದು ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೆ ಕಲ್ಸ್ಕೊಂಡ್ ತಿಂದ್ರೆ ಅಂತೂ ಸೂಪರ್ ಆಗಿರುತ್ತೆ. ಇನ್ನೂ ಒಂದ್ ಸ್ವಲ್ಪ ನೀರ್ ಮಾಡ್ಕೊಂಡು ಕುಡಿದ್ರೆ ಅದು ಸೂಪ್ ತರ ತುಂಬಾ ಚೆನ್ನಾಗಿರುತ್ತೆ. ನಾಲ್ಗೆ ಬಾಯಿ ಎಲ್ಲ ರುಚಿ ರುಚಿಯಾಗಿ ಆಗುತ್ತೆ. ಒಂದು ಪಾತ್ರೆಗೆ ಒಂದು ಬೌಲ್ ಅಷ್ಟು ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ. ಅದೇ ಬೌಲಲ್ಲಿ ಅರ್ಧ ಬೌಲ್ ಅಷ್ಟು ಗೋಧಿ ಹಿಟ್ಟು, ಹಾಗೆ ಇನ್ನು ಅರ್ಧ ಬೌಲ್ ಅಷ್ಟು ಚಿರೋಟಿ ರವೆ. ನೋಡಿ, ಈ ತರ ಸಣ್ಣಕ್ಕೆ ಬಿಳಿ ರವೆ ಸಿಗುತ್ತಲ್ವಾ, ಆ ರವೆ ಹಾಕೊಂಡಿದ್ದೀನಿ. ಮೂರು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀರ್ ಹಾಕೊಂತಾ ಇದ್ದೀನಿ. ಬಿಸಿ ನೀರಲ್ಲ, ತಣ್ಣೀರೇ ಹಾಕೋಬೇಕು. ಚೆನ್ನಾಗಿ ಕೈ ಆಡ್ಕೊಳ್ಳಿ, ಗಂಟಾಗ್ದಂಗೆ ಕೈ ಆಡ್ಕೋಬೇಕು. ಒಂದ್ ಲೋಟ ಹಾಕಿದ್ದೀನಿ, ಇದು ಎರಡನೇ ಲೋಟ ಹಾಕ್ತಾ ಇದ್ದೀನಿ. ನೀರಂತೂ ಚೆನ್ನಾಗಿ ಹಿಡಿಸುತ್ತೆ, ನೀರ್ ಚೆನ್ನಾಗಿ ಹೀರುತ್ತೆ. ರವೆನೂ ಇದೆ ಅಲ್ವಾ, ಅದು ನೆಂದಂಗು ನೆಂದಂಗು ಚೆನ್ನಾಗಿ ನೀರು ಹಾಕೊಂತ ಬರ್ಬೇಕು. ಒಂಚೂರು ಗಂಟಿಲ್ದಂಗೆ ಇದೇ ತರ ಕಲ್ಸ್ಕೋಬೇಕು.
ಹಿಟ್ಟು ಗಟ್ಟಿಯಾಗಿದೆ ನೋಡಿ. ಇದಕ್ಕೆ ಇನ್ನೂ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಈಗ ನಾನು ಎಷ್ಟು ನೀರು ಹಿಡಿಸ್ತು ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಫ್ರೀ ಫ್ಲೋ ಆಗಬೇಕು ಆ ಥರ ನೀರ ಕಲ್ಸ್ಕೊಂಡಿದ್ದೀನಿ. ಈ ಲೋಟದಲ್ಲಿ ಮೂರು ಲೋಟದಷ್ಟು ನೀರು ಹಾಕಿದ್ದೀನಿ. ಒಂದು ಬೌಲ್ ತುಂಬ ಈರುಳ್ಳಿ ಸಣ್ಣಕ್ಕೆ ಚಾಪ್ ಮಾಡಿ ಹಾಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಹೆಚ್ಚಾಕೊಂಡಿದ್ದೀನಿ. ಒಂದ್ ಎರಡರಿಂದ ಮೂರು ಸ್ಪೂನು ಕೊತ್ತಂಬರಿ ಸೊಪ್ಪು. ಇಷ್ಟು ಹಾಕೊಂಡು ಚೆನ್ನಾಗಿ ಕೈ ಆಡ್ಕೊಳ್ಳಿ. ತುಂಬಾ ರುಚಿ ಆಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ನೀವು ಹಿಟ್ಟು ರುಬ್ಬಿದ ದೋಸೆ ಇರುತ್ತಲ್ವಾ, ಅದಕ್ಕಿಂತ ಎರಡು ಪಟ್ಟು ರುಚಿ ಆಗುತ್ತೆ. ಐದು ನಿಮಿಷ ನೆನೆಯಕ್ ಬಿಡ್ಬೇಕು ಸಾಕು. ಇಷ್ಟು ನೆಂದ್ರೆ ಸಾಕು ನೋಡಿ, ಏನು ಗಟ್ಟಿ ಆಗಿಲ್ಲ. ಅಕಸ್ಮಾತ್ ನಿಮಗೆ ಗಟ್ಟಿ ಅನ್ಸಿದ್ರೆ ಒಂದ್ ಸ್ವಲ್ಪ ನೀರ್ ಹಾಕೋಬಹುದು. ಸ್ಟವ್ ಮೇಲೆ ಹೆಂಚಿಟ್ಟಿದ್ದೀನಿ. ಹೆಂಚಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂತಾ ಇದ್ದೀನಿ. ಎಣ್ಣೆ ಹಚ್ಕೊಂಡಾದ್ಮೇಲೆ ನೋಡಿ ಈ ತರ ಒಂದೇ ಸಲಿ ಸ್ಪ್ರೆಡ್ ಮಾಡ್ಬೇಕು. ಮತ್ತೆ ಸೌಟಲ್ಲಿ ನೀವು ಅಗಲ ಮಾಡಕ್ ಹೋಗ್ಬಾರ್ದು. ಒಂದ್ ಸ್ವಲ್ಪ ಮೇಲೆ ಎಣ್ಣೆ ಹಾಕೊಂತಾ ಇದ್ದೀನಿ. ಸುತ್ತಲೂ ಈ ತರ ಚೆನ್ನಾಗಿ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ತೆಳ್ಳಗಿರೋದು ನಿಮಗೆ ಕಾಣಿಸ್ತಿದೆ ಅಲ್ವಾ? ಕೊತ್ತಂಬರಿ ಸೊಪ್ಪು ನೋಡಿ ಮೇಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಷ್ಟು ರುಚಿ ಆಗುತ್ತೆ ಅಂದ್ರೆ ನೀವು ಒಂದ್ಸಲ ಮಾಡ್ಕೊಳ್ಳಿ, ತುಂಬಾ ಟೇಸ್ಟ್ ಆಗುತ್ತೆ. ತೆಳ್ಳಗ್ ಬರ್ತಾ ಇರೋದು ನಿಮ್ಗೆ ಕಾಣಿಸ್ತಿದೆ ಅಲ್ವಾ? ಗರಿ ಗರಿಯಾಗಿ ಬಾಯಿಗಿಟ್ರೆ ಹಂಗೆ ಕರ್ಗೆ ಬಿಡುತ್ತೆ. ನೀವು ಐದರಿಂದ ಆರು ದೋಸೆ ಒಬ್ಬೊಬ್ರು ತಿಂತೀರ ನೋಡಿ. ನಾನು ಹಾಕಿರೋ ಮೆಜರ್ಮೆಂಟಲ್ಲಿ ಒಂದು ಹನ್ನೆರಡು ದೋಸೆ ಆಗುತ್ತೆ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡಾಯ್ತು. ಹ್ಮ್ ಎಷ್ಟು ಒಳ್ಳೆ ಕಲರ್ ಬಂದಿದೆ ನೋಡ್ರಿ, ಆ ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿದೆ ಅಂತ. ಈ ತರ ನಿಮಗೆ ತೆಳು ದೋಸೆ ಇಷ್ಟ ಆದ್ರೆ ಖಂಡಿತ ಮಾಡ್ಕೊಳ್ಳಿ. ನಿಮ್ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಬೆಳಗಿನ ನಾಷ್ಟಕ್ಕೆ, ರಾತ್ರಿ ಡಿನ್ನರಿಗೆ ಎಲ್ಲದಕ್ಕೂ ಆಗುತ್ತೆ. ಲಂಚ್ ಬಾಕ್ಸಿಗೂ ತಗೊಂಡೋಗ್ಬೋದು. ರವೆ ಹಾಕಿರೋದ್ರಿಂದ ಇದು ಗಟ್ಟಿನೂ ಆಗಲ್ಲ, ಜಿಗಿನೂ ಆಗಲ್ಲ, ಸ್ಮೂತ್ ಆಗಿ ತುಂಬಾ ಚೆನ್ನಾಗಿ ಇರುತ್ತೆ. ನಾನು ಇದ್ರ ಜೊತೆಗೆ ಉದ್ದಿನಬೇಳೆ ಚಟ್ನಿ ಮಾಡಿದ್ದೀನಿ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣ್ಲಿಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಉದ್ದಿನಬೇಳೆ ಹಾಕೊಂಡಿದ್ದೀನಿ. ಉದ್ದಿನಬೇಳೆ ಒಳ್ಳೆ ಪರಿಮಳ ಬರೋ ತನಕ ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ನೋಡಿ. ಹಿಂಗೆ ಹುರ್ಕೊಂತಾ ಇರಬೇಕು. ಉರಿ ಕಮ್ಮಿ ಇಟ್ಕೊಂಡು ಹುರ್ಕೊಳ್ಳಿ, ಇಲ್ಲ ಅಂದ್ರೆ ಬೇಗ ಕಪ್ಪಾಗ್ಬಿಡುತ್ತೆ ನೋಡಿ. ಇಷ್ಟು ಬಂದ್ರೆ ಸಾಕು, ಒಳ್ಳೆ ಪರಿಮಳ ಬರ್ತಾ ಇದೆ. ಉದ್ದಿನಬೇಳೆ ಹುರಿದಿದ್ದು ತುಂಬಾ ಚೆನ್ನಾಗಿರುತ್ತೆ ಪರಿಮಳ. ಒಂದು ಐದು ಒಣಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಸ್ವಲ್ಪ ಹುರ್ಕೋಬೇಕಾಗತ್ತೆ. ಚೆನ್ನಾಗಿ ಬಿಸಿ ಆಗೋ ತನಕ ಹುರ್ಕೊಂಡ್ರೆ ಸಾಕು, ಕಲರ್ ಏನು ಚೇಂಜ್ ಆಗೋದು ಬೇಡ. ಹುಣಸೆಹಣ್ಣು ನೋಡಿ, ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಅದನ್ನು ಅಷ್ಟೇ ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋಣಂತೆ. ನಾನು ಅರ್ಧ ಹೋಳು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ತೋರಿಸ್ತಿದ್ದೀನಲ್ವ, ಅಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಬೌಲ್ ತುಂಬ ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಅದು ಅಷ್ಟೇ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಇಷ್ಟು ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡೋಣಂತೆ. ಈಗ ತಣ್ಣಗಾಗಿದೆ. ಒಂದು ಮಿಕ್ಸಿ ಜಾರಿಗೆ ನಾನು ಹುರಿದಿಟ್ಟಿರೋ ಉದ್ದಿನ ಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ದೀವಲ್ವ, ಅದಿಷ್ಟನ್ನು ಹಾಕೋತಾ ಇದ್ದೀನಿ. ಹುಣಸೆಹಣ್ಣು ಸಮೇತ ಹಾಕ್ಕೊಂಡಿದ್ದೀನಿ.
ಒಂದು ಅರ್ಧ ಲೋಟದಷ್ಟು ನೀರು ಇಟ್ಕೊಂಡಿದ್ದೀನಿ, ಅಷ್ಟು ಬೇಡ, ಸ್ವಲ್ಪ ನೀರು ಹಾಕೊಂಡು ಗಟ್ಟಿಯಾಗಿ ರುಬ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ, ಬಾಯಿ ಅಂತೂ ತುಂಬ ರುಚಿಯಾಗುತ್ತೆ. ನೋಡಿ, ಈ ಥರ ಗಟ್ಟಿಯಾಗಿ ರುಬ್ಕೋಬೇಕು. ನಮ್ಮ ಮಲೆನಾಡಿನ ದೇವಸ್ಥಾನಗಳಲ್ಲಿ ಮಧ್ಯಾಹ್ನ ಭೋಜನಕ್ಕೆ ಇದನ್ನ ಮಾಡೇ ಮಾಡಿರ್ತಾರೆ. ಕೆಂಪು ಚಟ್ನಿ, ಗಟ್ಟಿ ಚಟ್ನಿ, ಆಮೇಲೆ ಉದ್ದಿನಬೇಳೆ ಚಟ್ನಿ ಹೆಂಗಾರು ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಊಟಕ್ಕಂತೂ ಸಾರನ ಜೊತೆಗೆ ಮೊಸರನ್ನ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಒಳ್ಳೆ ಕಲರ್ ಬಂದಿದೆ, ಘಮ ಬಂದಿದೆ. ಈಗ ಒಂದು ಒಳ್ಳೆ ಒಗ್ಗರಣೆ ಕೊಡೋಣಂತೆ. ಬಾಣ್ಲಿಗೆ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ, ಸಾಸಿವೆ ಹಾಕೊಂಡಿದ್ದೀನಿ. ಸಾಸಿವೆ ನೋಡಿ ಎಷ್ಟು ಚಟಪಟ ಅಂತ ಸಿಡಿತಾ ಇದೆ. ಒಂದು ಕಾಲು ಸ್ಪೂನ್ ಅಷ್ಟು ಇಂಗು ಹಾಕೊಂಡಿದ್ದೀನಿ, ಒಂದು ನಾಲ್ಕು ತುಂಡು ಒಣಮೆಣಸಿನ್ಕಾಯಿ, ಹಾಗೆ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು. ಇಷ್ಟು ಹಾಕೊಂಡಾದ್ಮೇಲೆ ಚೆನ್ನಾಗಿ ಗರಿ ಗರಿ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಗ್ಯಾಸ್ ಆಫ್ ಮಾಡಿಬಿಡಿ. ಒಳ್ಳೆ ಒಗ್ಗರಣೆ ರೆಡಿ ಆಯಿತು. ಅದನ್ನೆಲ್ಲ ಈಗ ಆ ಕೆಂಪು ಚಟ್ನಿಗೆ ಹಾಕೋತಾ ಇದ್ದೀನಿ. ನೀವು ಒಂದ್ಸಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ ಇದು. ಉದ್ದಿನಬೇಳೆ ಚಟ್ನಿ ರೊಟ್ಟಿಗೆ, ಚಪಾತಿಗೆ, ಪೂರಿಗೆ, ಅನ್ನಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ನೀವು ಒಂದ್ಸಲಿ ಮಾಡ್ಕೊಂಡು ಹೆಂಗ್ ಬಂತು ಅಂತ ಕಾಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.